ಯಾರು ಬಂದರೂ ಸಹ ಆರಾಮಾಗಿ ಅಫೋರ್ಡ್ ಮಾಡ್ಕೋಬೋದು. Day to day daily wages ಏನು ದುಡಿತಾರಲ್ಲ, ಸೊ ಅವರು ಸಹ ಆರಾಮಾಗಿ ತೃಪ್ತಿಯಾಗಿ ಊಟ ಮಾಡಿಕೊಂಡು ಹೋಗ್ಬೋದು. ಆ ಒಂದು ಉದ್ದೇಶನೇ ನಾನು ಈ ಒಂದು ಜಾಗಕ್ಕೆ ಬಂದಿದ್ದು. ಓಹೋ,
ಫಿಫ್ಟಿ ಒಳಗೆ ಎಲ್ಲ ಸಿಗುತ್ತೆ.
ಏನು ಓದಿರೋದು ನೀವು?
ಟೆನ್ ಡಿಸ್ಕನೆಕ್ಟೆಡ್.
ಚೆನ್ನಾಗಿ ಮಾತಾಡ್ತಾರಪ್ಪ, ಅವರ ಕಮ್ಯುನಿಕೇಶನ್ ಇದೆಯಲ್ಲ ಸಖತ್ತಾಗಿದೆ. ಹೆಲೋ ಅಂತ ಶಾರುಖ್ ನೋಡ್ತಾ ಇರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಸ್ಟ್ರೀಟ್ ಫುಡ್ ಕಾರ್ಟು. ಅವ್ರನ್ನ ಸಪೋರ್ಟ್ ಮಾಡೋಣ ಅಂತ ಈ ಒಂದು ಮೇನ್ ಉದ್ದೇಶ ಈ ಒಂದು ವಿಡಿಯೋ. ಅದು ನಾನು ಡಿಸ್ಕ್ಲೈಮರ್ ಆಗಿ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ. ಸೊ Jakkasandra ಟುವರ್ಡ್ಸ್ ಹಿಂಗ್ ಹೋದ್ರೆ ನೀವು ಅಗ್ರಕ್ಕೆ ಹೋಗ್ತೀರಾ, ಟುವರ್ಡ್ಸ್ ಹಿಂಗ್ ಹೋದ್ರೆ ನೀವು ಟುವರ್ಡ್ಸ್ ಎಲ್ಲ ಎಲ್ ಬೈಯೋದು ಚೆಕ್ ಪೋಸ್ಟ್. ಸೊ ಒಂದೇ ರೋಡ್ ಹೊಡೆದ್ರೆ ನೀವು ಸೆಂಟ್ ಜಾನ್ಸ್ ಹೋಗ್ಬಿಡ್ತೀರಾ. ಬಟ್ ಅದ್ರ ಮಧ್ಯದಲ್ಲಿ Jakkasandra ಅಂತ ಕರೀತಾರೆ ಈ ಒಂದು ಏರಿಯಾನ. ಸೊ ಎಕ್ಸಾಕ್ಟ್ ಆಗಿ Jakkasandra ಸೆಕೆಂಡ್ ಮೇನ್ ರೋಡ್, ಓಕೆನಾ? ಎಕ್ಸಾಕ್ಟ್ Address ಪಿನ್ ಮಾಡಿ ಯಾವ್ದಾರ ಇದ್ರೆ ಆಪೋಸಿಟ್ ಅಲ್ಲಿ ಅದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಕಡೆ ಹಿಂದೆ ಶೆಲ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅದ್ರ ಹಂಗೆ ಆಪೋಸಿಟ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಒಂದು ಚಿಕ್ಕ ತಲ್ಲೋ ಗಾಡಿಯಲ್ಲಿ ಆರಾಮಾಗಿ ರೈಸು, ಆಮೇಲೆ ಪರೋಟ, ಚಪಾತಿ, ಆಮೇಲೆ ಚಿಕನು, ಈ ತರ ಒಂದಷ್ಟು ಐಟಮ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಿದ್ದಾರೆ. ಸೊ ಮಾತಾಡ್ಸೋಣ ಎಷ್ಟು ವರ್ಷದಿಂದ ಇದ್ದಾರೆ ಅಂತ. Because almost ನಾನು ಟುವರ್ಡ್ಸ್ ನಾವು ಮೇನ್ ಸಿಟಿ ಒಳಗಡೆ ನುಗ್ಬೇಕಂತಂದ್ರೆ ಇಲ್ಲಿಂದ ತಾನೇ ಆಲ್ಮೋಸ್ಟ್ ಹೋಗ್ತಾ ಬರ್ತಾ ಇರ್ತೀವಿ. ಸೊ ಡೈಲಿ ನಾನು ನೋಡ್ತೀನಿ, ಯಾವಾಗ ಹೋಗ್ತೀನೋ ಅವಾಗೆಲ್ಲ ಆರಾಮಾಗಿ ಒಂದಷ್ಟು ಕ್ರೌಡ್ ಇರುತ್ತೆ ಇವರಿಗೆ ಅಂತ ಸಪ್ರೇಟ್ ಆಗಿ ಡೈಲಿ ಒಂದು ರೆಗ್ಯುಲರ್ ಆಗಿ ಒಂದಷ್ಟು ಕಸ್ಟಮರ್ಸ್ ಅಂತ ಇರ್ತಾರಲ್ಲ, ಅದಿರ್ತಾರೆ. ಸೊ ಕೇಳಿ ಮಾತಾಡಿಸಿ, ಆದ್ರೆ ಕಸ್ಟಮರ್ ಹತ್ರ ಮಾತಾಡ್ತೀನಿ, ಇಲ್ಲ ಅಂತಂದ್ರೆ ಅವ್ರ ಹತ್ರ ಮಾತಾಡ್ಸೋಣ. ಏನೇನಿದೆಯೋ ಅದನ್ನ ಸ್ವಲ್ಪ ಲೈಟಾಗಿ ಹಾಕೊಂಡು ಹಾಗೆ ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣಂತೆ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ನಮ್ಮ ಜೊತೆ ಹಂಗೆ ಕಂಟಿನ್ಯೂ ಆಗಿ. ಕಮಿಂಗ್ ವಿಡಿಯೋಸ್ ಅಲ್ಲಿ ಇದೇ ರೀತಿ ಲೈಕ್ ಚಿಕ್ಕ ಚಿಕ್ಕ ವೆಂಡರ್ಸ್ನ ಸಪೋರ್ಟ್ ಮಾಡೋ ಥರ ಒಂದು ವಿಡಿಯೋಸ್ ಬೇಜಾನ್ ಬರ್ತದೆ. ಸೊ ನಾರ್ಮಲ್ ಆಗಿ ನಾವು ಒಂದು ರೆಸ್ಟೋರೆಂಟ್ ಹೋಗಿ ಕವರ್ ಮಾಡೋದು ಬೇರೆ, ಬಟ್ ಆಸ್ ಯೂಶುವಲ್ ನಿಮಗೆ ಒಂದು ಚಿಕ್ಕ ಚಿಕ್ಕ ಈ ಥರ ವೆಂಡರ್ಸ್ಗಳನ್ನ ಸಪೋರ್ಟ್ ಮಾಡಬೇಕು. ಸೊ ಆ ಥರ ಒಂದು ಕಾನ್ಸೆಪ್ಟ್ ಅಲ್ಲಿ ಆಲ್ರೆಡಿ ಮಾಡ್ತಿದ್ವಿ, ಇವಾಗಲೂ ಮತ್ತೆ ಶುರು ಮಾಡೋಣ. So first spot will go to ಈ ಒಂದು ನಾನ್ ವೆಜ್ ಸ್ಪಾಟ್, ಓಕೆನಾ? ಬನ್ನಿ. ಇಲ್ಲಿ ಬ್ರದರ್ ಇದ್ದಾರೆ. ಬ್ರದರ್, ನಿಮ್ಮ ಹೆಸರು?
ಸಂದಿಲ್ ಕುಮಾರ್ ಅಂತ.
ಓಕೆ, ಯಾವಾಗ ಶುರು ಮಾಡಿದ್ರಿ ಇಲ್ಲಿ?
Before fifteen years.
Fifteen years ಇಂದ ಇದೇ ಸ್ಟ್ರೀಟ್ ಕಾರ್ಟೆ ನೀವು ಸರ್ವ್ ಮಾಡೋದು?
ಇದೇ ಸ್ಟ್ರೀಟೇ ಇದೆ.
ಇದೇ ಸ್ಟ್ರೀಟ್ ಕಾರ್ಟೆ. ಓಕೆ, ಏನೇನು ಸಿಗುತ್ತೆ ಸ್ಪೆಷಲ್ ಆಗಿ?
ಮಾರ್ನಿಂಗಲ್ಲಿ ಇಡ್ಲಿ, ದೋಸೆ, ತಟ್ಟೆ ಇಡ್ಲಿ, ಮತ್ತು ರೈಸಲ್ಲಿ ನಿಮಗೆ ಪಲಾವ್ ರೈಸ್, ಲೆಮನ್ ರೈಸ್ ಅದು ವಗರ ಸಿಗುತ್ತೆ.
ಹ್ಞೂ ಓಕೆ,
ಲಂಚಲ್ಲಿ ನಿಮಗೆ ಚಪಾತಿ, ಪರೋಟ, ರೈಸ್, ನಾನ್ ವೆಜ್ಜಲ್ಲಿ fish fry, chicken fry, liver curry ಆ ಥರ ಸಿಗುತ್ತೆ ನಿಮಗೆ.
ಹ್ಞೂ ಬರೀ ಬ್ರೇಕ್ಫಾಸ್ಟ್ ಅಂಡ್ ಲಂಚ ಅಥವಾ ಡಿನ್ನರು ಇರುತ್ತಾ?
ಡಿನ್ನರ್ ಫಸ್ಟ್ ಇತ್ತು, ಇವಾಗಿಲ್ಲ.
ಇವಾಗಿಲ್ಲ, ಬಟ್ ಇವಾಗ ಬ್ರೇಕ್ಫಾಸ್ಟ್ ಲಂಚು ಸಿಗುತ್ತೆ.
ಬ್ರೇಕ್ಫಾಸ್ಟ್ reasonable price,
ಪ್ರೈಸ್ ಎಲ್ಲ ಎಷ್ಟು? Reasonable price. So ಒಂದು ಅಪ್ರಾಕ್ಸಿಮೇಟ್ ಅಂದರೆ ಎಷ್ಟು ಹೇಳ್ತೀರಾ?
ಫಿಫ್ಟಿ ಒಳಗೆ ಎಲ್ಲ ಸಿಗುತ್ತೆ, ಎಲ್ಲ ಫಿಫ್ಟಿ ಒಳಗೆ.
ಎಲ್ಲ ಫಿಫ್ಟಿ ಒಳಗೇನೆ. ಸೂಪರ್. ಸೊ ನೀವು ಬಂದು ಏನು ಓದಿರೋದು ನೀವು?
ಟೆನ್ ಡಿಸ್ಕನೆಕ್ಟೆಡ್.
ಚೆನ್ನಾಗಿ ಮಾತಾಡ್ತಾರಪ್ಪ, ಅವರ ಕಮ್ಯುನಿಕೇಶನ್ ಇದೆಯಲ್ಲ ಸಖತ್ತಾಗಿದೆ. ಆ್ಯಂಡ್ ಈಗ ನಮಗೇನು ಸರ್ವ್ ಮಾಡ್ತೀರಾ?
Rice, chapati, paratha, chicken fry ಇದೆ, ಫಿಶ್ ಕರಿ ಇದೆ, ಮತ್ತೆ ಬಜ್ಜಿ ಇದೆ.
Okay super. ಹ್ಞೂ ಓಕೆ. ಆ್ಯಂಡ್ ಈಗ ಅಡ್ರೆಸ್ ಎಲ್ಲಿ ಬರುತ್ತೆ, ಟೈಮಿಂಗ್ಸು ಅವೆಲ್ಲ ನಮ್ಮ ಆಡಿಯನ್ಸ್ಗೆ ಹೇಳ್ಬಿಡಿ. ಹಾಗೆ
Address ಬಂದು Koramangala ಫಸ್ಟ್ ಬ್ಲಾಕ್, ಶೆಲ್ ಹತ್ರ ಬಂದರೆ ಸಿಕ್ಬಿಡುತ್ತೆ.
ಪೂರ್ತಿ ನೋಡ್ತಿರ್ಬೋದು, ಒಂದು ಕಂಪ್ಲೀಟ್ ನಾನ್ ವೆಜ್ ಫೀಸ್ಟ್ ಅಂತ ಹೇಳ್ಬೋದು. ಸೊ ಹಪ್ಪಳ ತಗೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ ಬಜ್ಜಿ, ವೈಟ್ ರೈಸು, ಒಟ್ಟಿಗೆ ಸಾಂಬಾರು, ಚಿಕನ್ ಹಾಫು, ಥರ ಒಂದು ಚಪಾತಿ, ಒಂದೆರಡು ಸೌತೆಕಾಯಿನ ಹಾಕೊಂಡಿದ್ದೀನಿ, ಒಟ್ಟಿಗೆ ಫಿಶ್ ಫ್ರೈ. ಓಕೆನಾ? ಸೊ ಇದಿಷ್ಟು ಸೇರಿ ನನಗೆ ಆಗಿದ್ದ ಪ್ರೈಸ್ ಬಂದು ಜಸ್ಟು ನೂರ ಹತ್ತು ರೂಪಾಯಿ ಮಾತ್ರನೇ. ಸೊ ಒಂದೊಂದಕ್ಕೂ ಒಂದೊಂದು ಪ್ರೈಸ್ ಐತೆ. ಇದರ ಪ್ರೈಸ್ ಕೇಳಿ ನಿಮಗೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೊಳ್ಳಿ. ಓಕೆನಾ? ಮೀನಿನ ಪ್ರೈಸ್ ಎಷ್ಟು, ಅಕಸ್ಮಾತ್ ಬರೀ ಸಾಂಬಾರು ಮತ್ತು ರೈಸ್ ತೊಗೊಂಡ್ರೆ ಎಷ್ಟಿರುತ್ತೆ, ಚಿಕನ್ ಎಷ್ಟಿರುತ್ತೆ. ಸೊ ನಾನು ಬಂದು ಒಂದೇನು ಹೇಳೋದು, ಒಂದು ಕಾಂಬೋ ಥರ ತೊಗೊಂಡಿದ್ದೀನಿ, ಎಲ್ಲ ಇರಲಿ. ಅಕಸ್ಮಾತ್ ನೀವು ಇಲ್ಲಿ ಬಂದರೆ ನಾನು ಟ್ರೈ ಮಾಡ್ತಿರೋ ಥರನೂ ನೀವು ಟ್ರೈ ಮಾಡ್ಬೋದು, ಇಲ್ಲ ಅಂತಂದರೆ ಯಾವ್ದಾರ ಒಂದು ಐಟಮ್ ಪರ್ಟಿಕ್ಯುಲರ್ ಆಗಿ ತೊಗೊಂಡು ಆರಾಮಾಗಿ ಅದನ್ನು ಟ್ರೈ ಮಾಡ್ಬೋದಲ್ಲ. ಸೊ ಆ ಒಂದು ರೀಸನ್ನೇ ಎಲ್ಲ ತೊಗೊಂಡಿರೋದು. ಸೊ ಫಸ್ಟ್ ಬಂದು ಹಪ್ಪಳ ಇರಲಿ, ಹಪ್ಪಳ ಮೇಲೆ ಹೋಗೋಣ. ಹಪ್ಪಳನೇ ಪ್ಲೇಟ್ನ ಕವರ್ ಮಾಡ್ತೈತೆ. ಸೊ ನನಗೆ ಈ ವೈಟ್ ರೈಸು ಮತ್ತು ಚಿಕನ್ ಶೇರ್ವಾ ಹಾಕವ್ರೆ. ಸೊ ಪ್ಲೇನಾಗೆ ನೀವು ಸಾಂಬಾರು ಕೇಳಿದ್ರು ಕೊಡ್ತಾರೆ, ಅದು ಐತೆ ಅವೈಲೇಬಲ್ಲು. ಸೊ ಸಾಕದಾಗೆ ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಬೈಟ್ ಹೋಗೋಣ. ಹ್ಞೂ ಪರ್ಫೆಕ್ಟಾಗಿ, ಜಾಸ್ತಿ ಉಪ್ಪಿಲ್ಲ, ಜಾಸ್ತಿ ಸ್ಪೈಸಿ ಆಗಿಲ್ಲ, ಒಂದು ಮೀಡಿಯಮ್ ಸ್ಪೈಸಿ. ರೈಸ್ಗೆ ಹಾಕೊಂಡು ಹೋದ್ರೆ ಮಜ್ವಾಗಿರ್ತದೆ. ಒಟ್ಟಿಗೆ ಫಿಶ್ ಫ್ರೈ ಬೇರೆ ಹಾಕೋರಲ್ಲ, ಸೊ ಅದಿನ್ನ ಒಂದು ಆ್ಯಡಪ್ ನಿಮಗೆ. ಹ್ಞೂ ಚಿಕನ್ಗೆ ಹೋಗೋಣ, ಬಟ್ ಅದಕ್ಕಿಂತ ಮುಂಚೆ ಮೀನು ನೋಡ್ತಿರ್ಬೋದು ನೀವು. ಆ ಮುಳ್ಳಿರುತ್ತೆ, ಬಟ್ ಇವರ ಮಸಾಲೆ ಮೇಕಿಂಗ್ ಹೇಗಿದೆ ಅಂತ ನೋಡೋಣ. ಹ್ಮ್ ವಾವ್, ಕ್ವೈಟ್ ಡಿಫ್ರೆಂಟು, ಅಥೆಂಟಿಕ್ಕು. ಯಾವ ಥರ ಗೊತ್ತಾ, ಒಂದು ಅಥೆಂಟಿಕ್, ಒಂದು ಈ ಸ್ಟ್ರೀಟ್ ಸ್ಟೈಲ್ ತಿಂದರೆ ಹೇಗಿರುತ್ತೆ ಫುಡ್ಡು, ಆ ಒಂದು ಮಜಾ ಬರುತ್ತೆ. ಈ ಮೀನ್ ಫ್ರೈ ಏನಿದೆಯಲ್ಲ ಅದ್ಭುತವಾಗೈತೆ, ಸಖತ್ತಾಗಿ ಡೀಪ್ಲಿ ಫ್ರೈಡೆ, ಬಟ್ ತಿನ್ನಕ್ಕೆ ಮಾತ್ರ ಮಜವಾಗೈತೆ. ಸೂಪರ್. ಸೊ ಇದ್ರ ಸಪ್ರೇಟಾಗಿ ನೀವು ಬಂದರೆ ವೈಟ್ ರೈಸ್ ತಗೊಳ್ಳಿ, ಅವ್ರ ಹತ್ರ ಇರೋ ಶೇರ್ವಾನ ಸಾಂಬಾರು ಹಾಕ್ಕೊಳ್ಳಿ, ಒಂದೇ ಒಂದು ಫಿಶ್ ಫ್ರೈ ಮೋಸ್ಟ್ಲಿ ಅರವತ್ತು ರೂಪಾಯಿನ ಐವತ್ತು ರೂಪಾಯಿನ ಇರುತ್ತೆ, ಆ ಪ್ರೈಸ್ ಹಾಕ್ತೀನಿ. ಒಂದು ಊಟ ಮಾಡ್ಕೊಂಡು ಹೋಗ್ಬೋದು ಮಧ್ಯಾಹ್ನ ಹೊತ್ತು. ಅದ್ಭುತ. ಈ ದಾರಿಯೆಲ್ಲ ಬೇಜಾನ್ ಅಂಗಡಿಗಳವೆ. ಸುಮಾರು ಒಂದು ವರ್ಷ ಹಿಂದೆ ಅನ್ಸುತ್ತೆ. ಅಲ್ಲೊಂದು ಇದೇ ದಾರಿಯಲ್ಲಿ ಸ್ವಲ್ಪ ಮುಂದೆ ಹೋಗ್ಬೇಕು, ಅಲ್ಲೊಂದು ಫುಡ್ ಟ್ರಕ್ ಥರ ಇತ್ತು, ಅಲ್ಲಿಗೆ ಅವ್ರು ಮಾಡಿದ್ವಿ. ಅಲ್ಲಿ ಬಂದು ಒಂದು ಸಖತ್ ರೀಚ್ ಇತ್ತಪ್ಪ ವಿಡಿಯೋ. ಮೇನ್ ಏನು ಗೊತ್ತಾ, ಅದನ್ನ ನೋಡ್ಕೊಂಡು ಅದಾದ್ಮೇಲೆ ಅವ್ರು ಕಾಲ್ ಸಹ ಮಾಡಿದ್ರು, ವಿಡಿಯೋ ನಿಮ್ಮ ರೆಸ್ಪಾನ್ಸ್ ಚೆನ್ನಾಗಿದೆ, ಜನರು ಆಲ್ರೆಡಿ ಜನ ಜಾಸ್ತಿನೇ ಬರ್ತಿದ್ರು, ಇನ್ನೂ ಜಾಸ್ತಿ ಬರ್ತಾವ್ರೆ. ಆಟೋ ಡ್ರೈವರ್ ಬೇರೆ ಸಿಕ್ಕಿದ್ರು, ಸೊ ಅವ್ರ ಹತ್ರ ಮಾತಾಡಿಸ್ವಿ. ಒಂದು ಲೈವ್ ಆಗಿ ಅವರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋ ರೀತಿ ಇರುತ್ತೆ, ಅವರ ಫೀಡ್ಬ್ಯಾಕ್ ಹೇಗಿರುತ್ತೆ ಊಟ ಅಂತ ಅವ್ರು ಸ್ವಲ್ಪ ಚೆನ್ನಾಗಿ ಹೇಳಿದ್ರು. ಅದೇ ರೀತಿನೇ ಈಗ ಚಪಾತಿ ಇದೆ. ಸೊ ಚಪಾತಿ ತಗೊಂಡು ಚಿಕನ್ ಪೀಸು ತೋರಿಸ್ತೀನಿ ನೋಡಿ, ಒಂದು ಪೀಸು. ವಾ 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 ವಾ, ಸಾಕದಾಗಿ ಬೆಂದೈತೆ. ಒಂದು ದಿಕ್ಕು ಗ್ರೇವಿ ಥರ ಕೊಟ್ಟವ್ರೆ. ಆ ಚಪಾತಿ ಜೊತೆಗೆ ನೆಂಚ್ಕೊಂಡು ಹೋಗೋಕ್ಕೆ ಅದ್ಭುತವಾಗಿರುತ್ತೆ. ಹ್ಮ್ ಓಹೋ, ನನಗೆ ಮೀನಿಗಿಂತ ಇವರ ಚಿಕನ್ ಇಷ್ಟ ಆಯಿತು ಭಾಳ. ಪರ್ಫೆಕ್ಟಾಗಿ ಆ ಈರುಳ್ಳಿನ ಮೈಲ್ಡ್ ಸ್ವೀಟ್ನೆಸ್ ಒಟ್ಟಿಗೆ ಒಂದು ಮೈಲ್ಡ್ ಖಾರ, ಲೈಟಾಗಿ ಒಂದು ಹುಳಿ ಅಂಶ, ಆ ಕಂಪ್ಲೀಟಾಗಿ ಒಂದು ಮಿಕ್ಸ್ಡಪ್ ಆಗಿರೋ ಒಂದು ಫ್ಲೇವರ್ ಬರುತ್ತೆ. ಬಾಯಿ ತುಂಬ ಫ್ಲೇವರ್ ಸಿಗುತ್ತೆ, ಅದ್ಭುತವಾಗೈತೆ. ಬಜ್ಜಿಗೆ ಓಕೆ, ನಿಮಗೆ ಡೀಪ್ಲಿ ಫ್ರೈಡ್ ಆಗಿರುತ್ತೆ. ಬಟ್ you can try. ನೀವು ಅಕಸ್ಮಾತ್ ಬರೀ ವೆಜ್ ಮಾತ್ರ ಟ್ರೈ ಮಾಡ್ತೀರ ಅಂತಂದರೆ ಡೆಫಿನೆಟ್ಲಿ ನೀವು ರೈಸು ಆಮೇಲೆ ಸಾರು ನಂತರ ಬಂದು ಒಂದು ಬಜ್ಜಿ ತೊಗೊಂಡು ಆರಾಮಾಗಿ ಮುಗಿಸ್ಬೋದು. ಬಟ್ ಒಂದು ಕಂಪ್ಲೀಟ್ ಆಗಿ ನಂತರ ಎಲ್ಲ ತಿಂತೀರ, ನಾನ್ ವೆಜ್ಜು ತಿಂತೀರಾ ವೆಜ್ಜು ತಿಂತೀರಾ ಅಂತಂದರೆ ನಿಮಗೆ ಈ ಜಾಗ ಬಂದು ಒಂದು ಫೀಸ್ಟ್ ಆಗಿರುತ್ತೆ. ಆ್ಯಕ್ಚುಲಿ ನಾನು ಬಂದಿರೋ ಟೈಮ್ ಬಂದು ಇವರ ಪೀಕ್ ಟೈಮ್ ದಾಟಿ ಆಲ್ಮೋಸ್ಟ್ ನಿಯರ್ಲಿ ಮೂರು ಗಂಟೆ ಆಗ್ತೈತೆ ನಾನು ಬಂದಿರೋ ಟೈಮು. ಬಟ್ ಆದರೂ ಸಹ ಐಟಮ್ಸು ನಿಮಗೆ ಒಂದು ಪ್ಯಾಕ್ಡಾಗಿ ಸಿಗುತ್ತೆ. ಖಾಲಿ ಆಗ್ತಿದ ತಕ್ಷಣ ಮತ್ತೆ ತಗೊಬರ್ತಾರೆ. ಆ್ಯಂಡ್ ನೀವು ಅಕಸ್ಮಾತ್ ಹನ್ನೆರಡುವರೆ ಒಂದು ಗಂಟೆ ಈ ಮಧ್ಯ ಗ್ಯಾಪಲ್ಲಿ ಬಂದುಬಿಟ್ರೆ ಮಾತ್ರ ಜನ ಇಲ್ಲಿ ಹಂಗೆ ತುಂಬಿರ್ತಾರೆ ಈ ಕಡೆ ಮಾತ್ರ. ನೀವು ಟುವರ್ಡ್ಸ್ ಈ ಕಡೆ ಹೋಗೋ ದಾರಿಯಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ಬೋದು ನೀವು ಆರಾಮಾಗಿ, ಬೇಜಾನ್ ಅಂಗಡಿಗಳವೆ. ಬಟ್ ನಾನು ಇಲ್ಲಿ ಟ್ರೈ ಮಾಡಿದೆ. ಸೊ ಊಟ ಚೆನ್ನಾಗೈತೆ, ಪ್ಲಸ್ ನನಗೆ ಬಜೆಟ್ ಫ್ರೆಂಡ್ಲಿ ರೇಟ್, ಒಂದು ಈಸಿಲಿ ಯಾರು ಬಂದರೂ ಸಹ ಆರಾಮಾಗಿ ಅಫೋರ್ಡ್ ಮಾಡ್ಕೋಬೋದು. Day to day daily wages ಏನು ದುಡಿತಾರಲ್ಲ, ಸೊ ಅವರು ಸಹ ಆರಾಮಾಗಿ ತೃಪ್ತಿಯಾಗಿ ಊಟ ಮಾಡಿಕೊಂಡು ಹೋಗ್ಬೋದು. ಆ ಒಂದು ಉದ್ದೇಶನೇ ನಾನು ಈ ಒಂದು ಜಾಗಕ್ಕೆ ಬಂದಿದ್ದು. ಸೊ ಒಂದು ಫೈನಲ್ ಬೈಟ್ ಒಂದು ಹೋಗ್ಬಿಡ್ತೀನಿ. ಹಪ್ಳ ಮುರ್ಕೊಂಡು ಅದರೊಟ್ಟಿಗೆ ಒಂದು ಸ್ಮಾಲ್ ಚಿಕ್ಕ ಒಂದು ಫಿಶ್ ಫ್ರೈಯಿಂದ ಒಂದು ಪೀಸ್ ತಗೊಂಡು, ಚಿಕನ್ ಫ್ರೈಯಿಂದನೂ ಒಂದು ಪೀಸ್ ತಗೊಂಡು ಅದರೊಟ್ಟಿಗೆ ಪ್ಯಾಕ್ ಮಾಡಿ ಹ್ಞೂ ಇಷ್ಟನ್ನು ಖಾಲಿ ಮಾಡಿ ಆಮೇಲೆ ಸಿಗೋಣ. ಚಪಾತಿ ಮತ್ತು ಫಿಶ್ ಫ್ರೈ, ನಂತರ ಬಂದು ರೈಸ್, ಚಿಕನ್ ಅಂತ ಎಲ್ಲ ಟ್ರೈ ಮಾಡಾಯಿತು. ಬಟ್ ನನಗೆ ಎಂಟೈರ್ ಪ್ಲೇಟಲ್ಲಿ ಫಿಶ್ ಫ್ರೈ, ನಂತರ ಬಂದು ಚಿಕನ್ ಫ್ರೈ, ಆಮೇಲೆ ಏನಪ್ಪ ಅದು ವೈಟ್ ರೈಸ್. ಸೊ ಇದು ಒಂದು ಪ್ಲೇನ್ ರೈಸು. ಸೊ ಇದು ಒಂದು ನನಗೆ ಭಾಳ ಇಷ್ಟ ಆಯಿತು. ಸೊ ಬಂದರೆ ಆರಾಮಾಗಿ ಒಂದು ಐವತ್ತರವತ್ತು ರೂಪಾಯಿಗೆ ಎಲ್ಲ ತಿನ್ಕೊಂಡು ಆರಾಮಾಗಿ ಇಲ್ಲಿಂದ ನೀವು ಹೋಗ್ಬೋದು. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಈ ಶೆಲ್ ಬಂಕ್ ಇದೆಯಲ್ಲ, ಇದೇ ಅಡ್ರೆಸ್ ಹಾಕಿರ್ತೀನಿ, ಎಕ್ಸಾಕ್ಟ್ಲಿ ಅದ್ರ ಆಪೋಸಿಟ್ ನಿಮಗೆ ಲೊಕೇಟ್ ಆಗಿರುತ್ತೆ, ಓಕೆನಾ? ಸೊ ಆರಾಮಾಗಿ ನೀವು ಮಧ್ಯಾಹ್ನ ಹೊತ್ತು ಈ ಸರೌಂಡಿಂಗಲ್ಲಿ ಇದ್ದರೆ, ಅಕಸ್ಮಾತ್ ಈ ದಾರಿಯಿಂದ ನೀವು ಹೋಗ್ತಿದ್ರೆ ಡೆಫಿನೆಟ್ಲಿ ಆರಾಮ್ಸೆ ಟ್ರೈ ಮಾಡ್ಕೊಂಡು ಹೇಗಿತ್ತು ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೆಕ್ಸ್ಟ್ ಬಂದು ನಿಮ್ಮ ಏರಿಯಾದಲ್ಲಿ ಇದೇ ರೀತಿ ಒಂದು ಸ್ಪಾಟ್ಸ್ ಯಾವ್ದಾರ ಇದ್ದರೆ ಅದನ್ನು ಸಹ ಕೆಳಗಡೆ ಕಮೆಂಟಲ್ಲಿ ವಿತ್ ಅಡ್ರೆಸ್ ಹಾಕಿ. ಸೊ ಅಲ್ಲಿ ಡೈರೆಕ್ಟಾಗಿ ನಾವು ಬಂದು ವಿಡಿಯೋ ಮಾಡ್ತೀವಿ. ನಿಮ್ಮ ಏರಿಯಾದಲ್ಲಿ ಖಂಡಿತವಾಗ್ಲೂ ಸ್ಪಾಟ್ಸ್ ಇರುತ್ತೆ ಇದೇ ರೀತಿ, ಅದನ್ನು ಮರಿತೆ ಹಾಕಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. ಈಗ ನೆಕ್ಸ್ಟ್ ಸ್ಪಾಟಿಗೆ ಹೋಗಬೇಕು. Until then bye from Sharu.